ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, ಇದು ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಇಷ್ಟು ದೊಡ್ಡದಾಗಿ ಬೆಳೆದಿದ್ದು.
ಹೌದೌದು. ಹಾಂ,
ಇಷ್ಟು ವರ್ಷಗಳ ಕಾಲ ಇದ್ರ ಬಗ್ಗೆ ಈ ವಿಶ್ವ
ಅಂದರೆ ಈಗ ಡಿಜಿಟಲ್ ಮೀಡಿಯಾ ಜಾಸ್ತಿ ಅಂದರೆ ಪವರ್ ಇದೆ. ಸೊ ಅದರಿಂದಾಗಿ ಸ್ವಲ್ಪ ವಿಡಿಯೋ ಭಕ್ತಾದಿಗಳು ಅವರ ಅನಿಸಿಕೆನ ವಿಡಿಯೋ ಮಾಡಿ ಹಾಕೋದ್ರಿಂದ ತುಂಬ ಜನ ಬರ್ತಾ ಇದ್ದಾರೆ ಅನ್ಸುತ್ತೆ.
ಹೌದು ಹೌದು ಹೌದು, ತುಂಬ ಜನ ಬರ್ತಾರೆ. ಮತ್ತೊಂದೇನು ಗೊತ್ತಾ ಸರ್, ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ವಿಜೃಂಭಣೆಯಿಂದ ಇರೋ ದೇವಸ್ಥಾನಗಳು ಸಿಗ್ತವೆ, ಅಥವಾ ತುಂಬ ಶಿಲ್ಪಕಲೆಯಿಂದ ಕೂಡಿದ ದೇವಸ್ಥಾನಗಳು ಸಿಗ್ತವೆ.
ಹಾಂ, ಹೌದೌದು
ಆದರೆ ಎಲ್ಲರೂ ನಾನು ಆ ಸ್ಥಳಕ್ಕೆ ನೋಡಿದ ಕೂಡಲೇ ಆ ಸ್ಥಳಕ್ಕೆ ಹೋಗಬೇಕು ಅಂತ ಮನಸ್ಸಲ್ಲಿ ಯಾರಿಗೂ ಭಾವನೆ ಬರೋದು ಕಮ್ಮಿನೇ.
ಹೌದೌದು
ಮತ್ತು ನನಗೆ ಅದು ಅಲ್ಲಿಗೆ ಹೋಗೋಕೆ ಸಾಧ್ಯ ಆಗಲ್ಲ. ಇಲ್ಲಿ ಏನು ಅಂತ ಹೇಳಿದ್ರೆ, ಒಂದು 3.5-4 ತಿಂಗಳ ಹಿಂದೆ, 3 ತಿಂಗಳ ಹಿಂದೆ ಒಬ್ಬರು ಕಪಲ್ಸ್ ಬಂದಿದ್ದರು. ಬಂದು ಅವ್ರು ಸಂಕಲ್ಪ ಮಾಡ್ಕೊಂಡು ಅವ್ರದ್ದೆಲ್ಲ ಇಷ್ಟಾರ್ಥಗಳು ಸಿದ್ಧಿ ಆಯಿತು. ಆಮೇಲೆ ಅದೊಂದು ಅವ್ರು ಹಾಕಿದ ಒಂದು ವಿಡಿಯೋದಿಂದ ಹತ್ತತ್ರ 40,000 ರಿಂದ 50,000 ಜನ ಬಂದಿದ್ದಾರೆ ಸರ್. ಅದು ಹೇಗೆ ಸಾಧ್ಯ? ಈಗ ಯೂಟ್ಯೂಬಲ್ಲಿ ಒಂದು 3,000 ರಿಂದ 4,000 ಜನ ಬರ್ಬೋದು ಅನ್ನೋ ನಮಗೆ.
ಹೌದೌದು. ಹಾಂ
ಅದು 40,000 ರಿಂದ 50,000 ಜನ ದೇವಿನೇ ಹುಡ್ಕೊಂಡು, ಕೆಲವರಿಗೆಲ್ಲ ಯಾರು ಮೊಬೈಲ್ ನೋಡಿಕೊಂಡು ಮನ್ಸಲ್ಲಿ ಹೇಳ್ಕೊಂಡಿದ್ದಾರೆ, ಅವ್ರು ಎಷ್ಟು ತುಂಬ ಜನಕ್ಕೆ ಅವ್ರು ಅನ್ಕೊಂಡಿದ್ದು ಈಡೇರ್ಬಿಟ್ಟಿದೆ. ಮತ್ತು ಕನ್ಸಲ್ಲಿ ಅವರು ತುಂಬ ಈ ಸ್ಥಳನ ತುಂಬ ದೇವಿ ನೆನೆಸ್ಕೊಂಡಾಗ ಕನ್ಸಲ್ಲಿ ಬಂದು ಕಾಣಿಸ್ಕೊಳತ್ತೆ. ಇನ್ನು ನಾವು ಇಲ್ಲಿ ಇದ್ದಾಗ ನಮ್ಮ ಹತ್ರ ಬಂದು ಹೇಳಿದ್ದು ಭಕ್ತರು, ನಾವು ಸ್ವತಃ ಮಾಡಿದ್ದ
ಹಾಂ, ಇವಾಗ ಅವರೇ ಒಬ್ರು ಹೇಳಿದ್ರಲ್ಲ ಅವರು.
ಅವರೇ. ನೀವು ನಾನು ಅವ್ರನ್ನೇನು ಕರೀಲಿಲ್ಲ ಸರ್, ಅವ್ರನ್ನೇ ನಾವ್ಯಾರೂ ಕರೀಲಿಲ್ಲ, ಅವರೇ ಬಂದು ನಾನು ಹೇಳ್ತೀನಿ.
ಹೌದೌದು
ಯಾಕಂದ್ರೆ ಅವ್ರಿಗೆ ಅಷ್ಟು ಒಳ್ಳೇದಾಗಿದೆ. ಈ ಸ್ಥಳಕ್ಕೆ ಬಂದಮೇಲೆ ಅವ್ರು ಏನು ಹೇಳ್ಕೊಂಡ್ರು ಸತ್ಯ ಆಗಿದೆ, ಅದಕ್ಕೋಸ್ಕರ ಅವ್ರು ಖುಷಿಯಿಂದ ಹೇಳಿದ್ರು ಅಷ್ಟೇ.
ಹೌದೌದು.
ಅದೇ ಸರ್, 10 ವರ್ಷದಿಂದ ಈ ಸ್ಥಳದ ಬಗ್ಗೆ ಮೀಡಿಯಾದಲ್ಲಿ ಅಷ್ಟು ಬಂದಿಲ್ಲ. ಮೀಡಿಯಾದಲ್ಲಿ ಬಂದಿತ್ತು ಅಂತ ಹೇಳಿದ್ರೆ ಈ ಸ್ಥಳದಲ್ಲಿ ದಿನಾಲೂ 15,000 ರಿಂದ 20,000 ಜನ ಇರ್ತಿದ್ರು, ಯಾರಿಗೂ ಕಂಟ್ರೋಲೇ ಮಾಡೋಕ್ಕಾಗ್ತಿರಲಿಲ್ಲ. ಅಷ್ಟು ಅಮ್ಮನವ್ರ ಶಕ್ತಿ ಇರೋದ್ರಿಂದ ಈಗ ಜನಗಳಿಗೆ ಇದ್ರ ಬಗ್ಗೆ ಅಲ್ಲಿ ಅರಿವಾಗ್ತಿದೆ ಈ ಸ್ಥಳದ ಬಗ್ಗೆ. ಇದರಷ್ಟು ದೇವಿ ಪರಿವಾರ ದೇವತೆಗಳು.
ಓಕೆ
ಇದಕ್ಕೆ ಯಾವುದಕ್ಕೂ ಗುಡಿ ಇರಲಿಲ್ಲ, ಅದು ಈಗ ದೇವಿ ಸೂಚನೆ ಕೊಟ್ಟಿದ ಮೇಲೆ ಇದಕ್ಕೆಲ್ಲ ಗುಡಿ ಕಟ್ಟಿದ್ದು.
ಓಕೆ. ಇದೆಲ್ಲ ಮುಂಚೆ ಇರಲಿಲ್ಲ ಇದು.
ಇದು ಮುಂಚೆ ಇತ್ತು, ದೇವತೆಗಳೆಲ್ಲ ಇದ್ವು, ಆದರೆ ನೂತನವಾಗಿ ಮಂದಿರ ನಿರ್ಮಾಣ ಮಾಡಿ ಅಂತ ಸೂಚನೆ ಕೊಡ್ತು ಗುರುಗಳಿಗೆ. ಅದೇ ರೀತಿಯಾಗಿ ನಿರ್ಮಾಣ ಆಯಿತು. ಹೌದು, ಭೂತರಾಜ ಅವರು
ಇದು ಎಷ್ಟು ವರ್ಷದಿಂದ
ಸರ್. ಇದಕ್ಕೊಂದು 65 ವರ್ಷ ಆಗಿರ್ಬೋದು ಈ ಸ್ಥಳಗಳಿಗೆ.
ಈ ಕತೆ ಹೇಳಿದ್ರಲ್ಲ, ಇದು 65 ವರ್ಷದಿಂದ ನಡೆದಿರೋದು ಇಲ್ಲಿ.
ಹೌದು, ಇದು 65 ವರ್ಷದ ಹಿಂದೆ ನಡೆದಿರೋದು.
ಓಕೆ
ಅದೇ ಇದ್ರ ಮೂಲ ಸ್ಥಳ 500 ವರ್ಷಗಳ ಹಳೇದು ಸರ್. ನಾನು ನೀರಲ್ಲಿ ಮುಳುಗಡೆ ಆಯ್ತು ಅಂದ್ರಲ್ಲ, ಅದಕ್ಕೆ 500 ವರ್ಷಗಳ ಹಳೇದು.
ಓಕೆ.
ಇದೆಲ್ಲ ಚೀಟಿಗಳು ಅವ್ರ ಮನಸ್ಸಲ್ಲಿ ಏನಿದೆ, ಏನಾಗಬೇಕು ನಿನ್ನಿಂದ ಅಂತ ಬರ್ದು ಹಾಕಿದ ಚೀಟಿಗಳಿವೆಲ್ಲ.
ಸರ್, ಭೂತರಾಜು ಅಂದ್ರೆ ಇದು ಯಾರಾದ್ರೂ ನಮ್ಮ ಮಾಟ ಮಂತ್ರ ಮಾಡ್ಸಿದ್ರೆ ಗೊತ್ತಾಗ್ತಿರಲ್ಲ ಏನು ಮಾಡ್ಸಿದ್ದಾರೆ ಏನು ಅಂತ.
ಹೌದೌದು ಹೌದು ಹೌದು ಹೌದು.
ಸೊ ಇಲ್ಲಿ ಬಂದ್ರೆ ಗೊತ್ತಾಗುತ್ತೆ ಇದ್ರ ಹತ್ರ.
ಹಾಂ, ಇದು ಬಂದ ಕೂಡಲೇ ಬಂದು ಹೋದ ಕೂಡಲೇ ಅವ್ರಿಗೆ ಅದರಲ್ಲಿ ಅವ್ರಿಗೆ ಅಭಿವೃದ್ಧಿ ಕಾಣುತ್ತೆ.
ಹಾಂ,
ಈ ಸ್ಥಳಕ್ಕೆ ಬಂದು ಹೋದ ಕೂಡಲೇ
ಓಕೆ. ಅಲ್ಲ, ಇದು ಮಾಟ ಮಂತ್ರ ಅವ್ರ ಮೇಲೆ ಪ್ರಯೋಗ ಆಗಿದೆಯಾ ಇಲ್ವಾ ಅನ್ನೋದು ತಿಳಿಯುತ್ತೆ, ಹೋಗುತ್ತೆ, ಪರಿಹಾರ.
ಹಾಂ ತಿಳಿಯುತ್ತೆ, ಮತ್ತು ಅಲ್ಲಿ ಹಾಂ ಹೋಗುತ್ತೆ. ಮತ್ತು ಗುರುಗಳು ಅದನ್ನು ಅವ್ರಿಗೆ ಗೊತ್ತಾಗುತ್ತೆ.
ಹಾಂ,
ಇದು ಕಟ್ಟಿರೋದೆಲ್ಲ ಹಿಂಗೆ ಇರುತ್ತಾ?
ಇದು ಅವು ಯಾವಾಗ ಇವೆಲ್ಲ ಚೀಟಿಗಳು ಸರ್, ಅಂದರೆ ಅವ್ರಿಗೆ ಏನು ಕಷ್ಟಗಳಿದೆ ಅದನ್ನು ಬರೆದು ಬರೆದು ಭಕ್ತರು ಕಟ್ಟು ಹೋಗಿದ್ದಾರೆ.
ಇದೇನು ಕಟ್ಟಿರೋದು ಇನ್ನೊಂದ್ಸಲ ಹೇಳಿ. ಹಾಂ, ಓಕೆ.
ಸಂಕಲ್ಪನೂ ಮಾಡ್ಕೊಂಡು ಹೋಗ್ತಾರೆ, ಬರೆದು ಕಟ್ಟು ಹೋಗ್ತಾರೆ.
ಈಗ ಕೊಡ್ತಕ್ಕಂಥ ಕುಂಬಳಕಾಯಿ ಕುಂಕುಮ ಏನು ಮಾಡ್ತಾರೆ ಇಲ್ಲಿ?
ಕೊಡ್ತಕ್ಕಂಥ ಕುಂಬಳಕಾಯಿ ನೋಡಿ ಈ ಥರ ಅಮ್ಮ, ಅದನ್ನೇನು ನಾವು ಯಾವುದಕ್ಕೂ ಉಪಯೋಗ ಮಾಡಲ್ಲ. ಅದನ್ನು ದಿನಾಲೂ ಭೂತರಾಜರಿಗೆ ಬಲಿ ಕೊಡ್ತೀವಿ. ಮತ್ತು ಕೊಳತೋಗಿದ್ದು ಹಾಳಾಗಿದ್ದು ತೆಗೆದು ಎಸಿತೀವಿ. ನೀವು ಕುಂಕುಮನ ಅದನ್ನು ದೇವರ ಪೂಜೆಗೆ ಬಂದಿರೋ ಭಕ್ತರಿಗೆ ಅದನ್ನು ಕೊಡ್ತೀವಿ ಅಷ್ಟೇ.
ಕೆಳಗಡೆ ಇರೋ ಮೂರ್ತಿ.
ಅವೆಲ್ಲ ಭೂತಪ್ಪ, ಅವೆಲ್ಲ ಪಂಚಭೂತಗಳು ಇಲ್ಲಿ ನೆಲೆಸಿದೆ ಅಂತ ಹೇಳ್ತಾರೆ. ಪಂಚಭೂತಗಳು ಈ ಸ್ಥಳದಲ್ಲಿ ನೆಲೆಸಿದ್ದಾವೆ, ಅದಕ್ಕೋಸ್ಕರ 5 ಮೂರ್ತಿಗಳಿದ್ದಾವೆ. ಅದು ಹೊಸದಾಗಿ ಆಗಿರೋದು, ಅಂದರೆ ತುಂಬ ಬಿಂಬ ಇರಲಿಲ್ಲ, ದೊಡ್ಡ ಬಿಂಬ ಇರಲಿಲ್ಲ, ಅದಕ್ಕೋಸ್ಕರ ಸೂಚನೆ ಕೊಡ್ತು ಬಿಂಬವಾಗಿ ಪ್ರತಿಷ್ಠಾಪನೆ ಮಾಡಿ ಅಂತ. ಅದಕ್ಕೋಸ್ಕರ ಬಿಂಬ ರೀತಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಸ್ಥಳದಲ್ಲಿ ತುಂಬ ಜನಕ್ಕೆ, ತುಂಬ ನಾವು ಹೇಳೋ ತುಂಬ ಜನಕ್ಕೆ ಒಳ್ಳೆಯದಾಗಿದೆ.
ಆಮೇಲೆ
ಅದನ್ನು ಅಮಾವಾಸ್ಯೆ ದಿನ ಇದ್ರ ವಿಶೇಷವಾಗಿರುತ್ತೆ.
ಇನ್ನೊಂದು ಮಾಟ ಮಂತ್ರ ಇದು ಪ್ರಯೋಗ ಇದ್ರೆ ಇದು ಗೊತ್ತಾಗುತ್ತೆ ಅಂದ್ರಿ, ಅದ್ರ ಜೊತೆಗೆ ಇದು ಆತ್ಮಗಳು ಮೈ ಮೇಲೆ ಬರೋದು ಆ ಥರದ್ದು ಏನಾದ್ರು ಗೊತ್ತಾಗಿದೆ?
ಈ ಸ್ಥಳಕ್ಕೆ ಬಂದರೆ ಅದು ಭೂತಪ್ಪ ಅದನ್ನು ಇದು ಮಾಡುತ್ತೆ, ಪರಿಹಾರ ಆಗುತ್ತೆ.
ಪರಿಹಾರ ಮಾಡಿಸೋದು.
ಅದನ್ನು ಗೊತ್ತಾಗ್ಬಿಡುತ್ತೆ ಸರ್. ಅವರು ಬಂದವ್ರಿಗೆ ಈಗ ಯಾರಿಗ ಸಮಸ್ಯೆ ಇದೆಯಲ್ಲ ಅವ್ರು ಈ ಸ್ಥಳಕ್ಕೆ ಬರ್ಬೇಕಾದ್ರೆ ಅವ್ರಿಗೆ ವೈಬ್ರೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಂ, ಓಕೆ. ಆಮೇಲೆ ನೀವೇ ಹೇಳ್ತಾ ಇದ್ರಿ ಅದೇನು ಒಂದು ಕ್ಷೇತ್ರದಲ್ಲಿ ಒಂದೇ ಒಂದು ನೋಡ್ಬೋದು ಅಂತ, ಇಲ್ಲಿ ಬಟ್ ಎರಡು ಮೂರು ಹೇಳಿದ್ರಿ, ಅದೇನು ಎಕ್ಸ್ಪ್ಲೈನ್ ಮಾಡಿ.
ಹ್ಞೂ ಹೌದು. ಇದೇನಂತ ಹೇಳಿದ್ರೆ, ಈಗ ಈ ಸ್ಥಳದ ವಿಶೇಷ ಏನಂತ ಹೇಳಿದ್ರೆ, ಹೇಗೆ ಧರ್ಮಸ್ಥಳದಲ್ಲಿ ಹೇಗೆ ಅಂಥ ಕ್ಷೇತ್ರದಲ್ಲಿ ಅಭಯದಾನ ನಡೆಯುತ್ತೋ ಅದೇ ಥರ ಇಲ್ಲೂ ಸಹ ಅಭಯದಾನ ಅಂದರೆ ಧರ್ಮದರ್ಶಿಗಳಿದಾರಲ್ಲ, ಈ ಭಕ್ತರು ಬರೋರೇ ಅವ್ರನ್ನ ಭೇಟಿ ಆಗಬೇಕು, ಅವ್ರ ಆಶೀರ್ವಾದ ತಗೋಬೇಕು ಅಂತ. ಅವ್ರು ಏನು ಹೇಳ್ತಾರೆ ದೇವ್ರು ನಡೆಸ್ಕೊಡ್ತಾರೆ. ಅಲ್ಲಿ ದಣಿಗಳು ವೀರೇಂದ್ರ ಹೆಗ್ಡೆ ಅವರು ಹೇಗೆ ಹೇಳ್ತಾರೆ, ಅಲ್ಲಿ ಮಂಜುನಾಥ ಸ್ವಾಮಿ ನಡೆಸ್ಕೊಟ್ರೆ, ಇಲ್ಲಿ ಗುರುಗಳು ಏನು ಹೇಳ್ತಾರೆ ಅದನ್ನು ಪದ್ಮಾವತಿ ನಡೆಸ್ಕೊಡುತ್ತೆ. ಇಲ್ಲಿ ಹೇಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾಗದೋಷ ನಿವಾರಣೆ ಆಗುತ್ತೋ ಅದೇ ರೀತಿಯಾಗಿ ಇಲ್ಲೂ ಸಹ ನಾಗದೋಷಗಳ ನಿವಾರಣೆ ಆಗುವಂಥ ಸ್ಥಳ ಇದು. ಯಾಕಂದರೆ ಪದ್ಮಾವತಿ ಅನ್ನೋ ನಾಗಸಂಕುಲಕ್ಕೆ ಸಂಬಂಧಪಟ್ಟಿದೆ, ಅದಕ್ಕೋಸ್ಕರ ಯಾವುದೇ ಥರ ನಾಗದೋಷಗಳಿದ್ರೆ ಇಲ್ಲಿ ನಿವಾರಣೆ ಆಗುತ್ತೆ. ಹೇಗೆ ಅನ್ನಪೂರ್ಣೇಶ್ವರ ಅನ್ನದಾನ ಆಗುತ್ತೋ ನಮ್ಮಲ್ಲೂ ಸಹ ಸತತ 3 ಹೊತ್ತು ಬಂದವರಿಗೆ ಅನ್ನ ಪ್ರಸಾದ ಇದ್ದೇ ಇರುತ್ತೆ. ಅದೇ 3 ಕ್ಷೇತ್ರಗಳಿಗೆ ಸೇರಿ ಒಂದು ಕ್ಷೇತ್ರ ಆಗಿದೆ ಅಂದರೆ ಅಂಶಗಳು ಸೇರಿ ಒಡಂಬೈಲು ಆಗಿದೆ ಸರ್.
ಹಾಂ,
ಮತ್ತು ಇದೊಂಥರ ವಿಭಿನ್ನವಾಗಿದೆ. ಈ ಥರ ಎಲ್ಲೂ ನನ್ನ ಅಭಿಪ್ರಾಯ ನೀವು ಎಲ್ಲೂ ನೋಡಿಲ್ಲ. ಯಾಕಂದರೆ ಅಮ್ಮನವ್ರದ್ದು ಆ ಸ್ಥಳ ಇದೆಯಲ್ಲ, ಅದು ಎಲ್ಲೂ ನೋಡಿ, ಹಸಿರು ಬಳೆ ಪದ್ಮಾವತಿ, ಬಳೆ ಪದ್ಮಾವತಿ ಅಂತಲೇ ಕರೀತಾರೆ ಅದಕ್ಕೆ. ನಮ್ಮದಂದರೆ ಇದು ನಮ್ಮ ಮನೆತನಕ್ಕೆ ಸೇರಿದ ಅಮ್ಮನವರು.
ಓಕೆ.
ಇದು ಏನು ನಮ್ಮ ಜವಾಬ್ದಾರಿ ಏನಿದೆ ಅಂತ ಹೇಳಿದ್ರೆ, ಇಲ್ಲ ಅನ್ನದಾನ ಆಗಬೇಕು, ದಿನಾಲು ಬಂದಿರೋ ಭಕ್ತರಿಗೆ ಈ ಸ್ಥಳದಲ್ಲಿ ಸೇವೆಗಳು ನಡಿಬೇಕು, ನಮ್ಮ ಜವಾಬ್ದಾರಿ ಆಗಿದೆ. ನಮ್ಮ ಕ್ಷೇತ್ರ ನಮ್ಮ ಮನೆತನಕ್ಕೆ ಬಂದಿದೆ, ಅದಕ್ಕೋಸ್ಕರ ಅದು ನಾವು ಮಾಡಲೇಬೇಕು. ಮತ್ತು ನಮಗೆ ಇದರಲ್ಲೇ ಖುಷಿ ಇದೆ ಸರ್. ಸಾವಿರಾರು ಜನಕ್ಕೆ ಊಟ ಹಾಕ್ತೀವಲ್ಲ, ಅದರಷ್ಟು ದೊಡ್ಡ ಖುಷಿ ನಮಗೆ ಅದೆಲ್ಲ.
ಆಮೇಲೆ ಸರ್ ಏನು ಗೊತ್ತಾ
ಹೌದು ಹೌದು.
ಅನ್ನಕ್ಕಿದ್ದ ಉಳಿಯೋದು.
ಸರ್, ಆಮೇಲೆ ಇಲ್ಲಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ಇಲ್ಲಿ ಎಲ್ಲ ನಾವು ವಿಡಿಯೋ ಮಾಡಿರ್ತೀವಿ, ಬರಬೇಕು ಅಂದ್ಕೊಂಡಿರ್ತಾರೆ. ಬಟ್ ಹೇಗೆ ಬರಬೇಕು, ಇಲ್ಲಿ ಬಂದರೆ ಏನಿರುತ್ತೆ ಏನಿರಲ್ಲ ಅಂತ ಸ್ವಲ್ಪ ಡೌಟ್ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಉಳ್ಕೊಳಕ್ಕಿರುತ್ತಾ, ರೂಮ್ ವ್ಯವಸ್ಥೆ ಇರುತ್ತಾ, ಸ್ನಾನ ಮಾಡೋದಕ್ಕಿರುತ್ತಾ, ಎಕ್ಸಾಂಪಲ್ ಧರ್ಮಸ್ಥಳದಲ್ಲಿ ಏನೇನಿದೆ ಫೆಸಿಲಿಟೀಸ್ ಇರುತ್ತಾ ಅಂತ ಅದು ನೋಡ್ತಾರೆ.
ಹೌದು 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 ಹೌದು.
ಸೊ ನಿಮ್ದು ಏನೇನಿದೆ ಇಲ್ಲಿ ಸ್ವಲ್ಪ ಹೇಳ್ತೀರಾ ಅದು?
ನಮ್ಮಲ್ಲಿ ಒಂದು ಊಟದ ಹಾಲಿದೆ ದೊಡ್ಡದು, ಅದರಲ್ಲೇ 10-12 ರೂಮ್ಸ್ಗಳನ್ನು ಮಾಡಿದ್ದೀವಿ. ಯಾಕಂದರೆ ನಮಗೆ ಅದೇ ನಮ್ಮ ಕ್ಷೇತ್ರಕ್ಕೆ 10 ರೂಪಾಯಿ ಬಂದರೆ ಅದರಲ್ಲಿ 1 ರೂಪಾಯಿನ ಉಳಿಸಿ ಕಟ್ಟಿರೋದು ಅದೆಲ್ಲ. ನಮಗೇನು ಇಷ್ಟ ತನಕ ದೇವಿ ಕೊರತೆ ಅಂತ ಏನಿಲ್ಲ. ಆದರೆ ಅಟ್ಯಾಚ್ ಬಾತ್ರೂಮ್ಸ್ಗಳಿಲ್ಲ, ವಾಶ್ರೂಮ್ಸ್ ಎಲ್ಲ ಇದೆ, ಸಪ್ರೇಟಾಗಿ ಮಾಡಿದ್ದೀವಿ. ದಿನನಿತ್ಯನೂ ಊಟದ ವ್ಯವಸ್ಥೆ ಬಂದವರಿಗೆ ಪ್ರತಿಯೊಬ್ಬರಿಗೂ ಇರುತ್ತೆ. ಬೆಳಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ, ಮತ್ತು ಸಂಜೆ ಊಟ ಅಥವಾ ತಿಂಡಿ ಇರುತ್ತೆ. ಬಂದವ್ರಿಗೆ ಪ್ರತಿಯೊಬ್ಬರಿಗೂ ಉಪಚಾರ ಮಾಡಿ ಕಳಿಸ್ತೀವಿ.
ಯಾರು ನೈಟ್ ಉಳ್ಕೋಬೇಕು ಅನ್ಕೊಳೋರ್ಗೆ ಉಳ್ಕೋಬೋದು?
ನೈಟ್ ಉಳ್ಕೋಬೇಕು ಅಂತ ಹೇಳಿ ದಯವಿಟ್ಟು ಅವರು ಒಂದು 6:30 7 ಗಂಟೆ ಒಳಗೆ ಬಂದರೆ ಒಳ್ಳೆಯದು. ಯಾಕಂದರೆ ಇಲ್ಲಿ ವ್ಯವಸ್ಥೆಗಳೆಲ್ಲದೂ ಮುಗಿಯುತ್ತೆ. 7 ಗಂಟೆಗೆ ನಾವು ದೇವಸ್ಥಾನ ಕ್ಲೋಸ್ ಮಾಡ್ತೀವಿ.
ಓಕೆ, ಹಂಗಾದ್ರೆ 7 ಗಂಟೆ ಮೇಲೆ ಇರಲ್ಲ ದರ್ಶನ ಏನಿರಲ್ಲ.
7 ಗಂಟೆ ಮೇಲೆ ದರ್ಶನನೂ ಇರಲ್ಲ, ವ್ಯವಸ್ಥೆಗಳು ಎಲ್ಲದೂ ಕ್ಲೋಸ್ ಆಗುತ್ತೆ, ಆಫೀಸ್ ರೂಮ್ ಎಲ್ಲದೂ ಕ್ಲೋಸ್ ಆಗುತ್ತೆ.
ಬೆಳಿಗ್ಗೆ ಎಷ್ಟು ಗಂಟೆ ಓಪನ್ ಆಗುತ್ತೆ?
ಬೆಳಗ್ಗೆ 6:30ಗೆ ಓಪನ್ ಆಗುತ್ತೆ.
ಓಕೆ.
7ರಿಂದ 8 ತನಕ ಅಭಿಷೇಕಗಳು ನಡೀತವೆ.
ಹಾಂ,
ಆಮೇಲೆ 9:15 ಅಮ್ಮನವರಿಗೆ ಮಂಗಳಾರತಿ, ಮಹಾಮಂಗಳಾರತಿ ಸ್ಟಾರ್ಟ್ ಆದಮೇಲೆ ಮಧ್ಯಾಹ್ನ 2ರಿಂದ 3 ಕ್ಲೋಸ್ ಮಾಡ್ತೀವಿ. ಮತ್ತು 3ರಿಂದ 6, 6:30 ತನಕನೂ ದೇವಿಗೆ ದರ್ಶನಕ್ಕೆ ಅವಕಾಶ ಇರುತ್ತೆ. ಪೂಜಾ ಪುನಸ್ಕಾರಗಳು ಮಾಡ್ತೀವಿ.
ಅದಕ್ಕೂ ಮುಂಚೆ ನೀವು ಬಂದಿದ್ರ ಇಲ್ಲಿ?
ಇಲ್ಲ, ಇದೇ ಫಸ್ಟ್ ಟೈಮ್.
ಇದೇ ಮೊದಲ ಸರ್.
ಇದೇ ಮೊದಲನೇ ಸಾರಿ ನಾವು ಬರ್ತಾ ಇರೋದು.
ಅಂದರೆ ಇಲ್ಲಿ ಬರೋಕ್ಕಿಂತ ಮುಂಚೆನೇ ಏನಾದರೂ ಹರಕೆ ಮಾಡ್ಕೊಂಡಿದ್ರಾ?
ನಾವು ಯೂಟ್ಯೂಬ್ ಅಲ್ಲಿ ನೋಡಿದ್ವಿ ಸರ್, ಯೂಟ್ಯೂಬ್ ಮತ್ತು ಫೇಸ್ಬುಕ್ ಅಲ್ಲಿ ನೋಡ್ಬಿಟ್ಟು
ಹರಕೆ ಏನಾದರೂ ಮಾಡ್ಕೊಂಡಿದ್ರಾ ಬರೋಕ್ಕಿಂತ ಮುಂಚೆ?
ಹರಕೆ ಏನು ಮಾಡಿಲ್ಲ.
ಹರಕೆ ಏನು ಮಾಡ್ಕೊಂಡೆ
ಬರಬೇಕು ಅಂತ ನಾವು ಒಂದು 15 ದಿವ್ಸಕ್ಕೆ ಮುಂಚೆ ಅಂದ್ಕೊಂಡ್ವಿ, ಬುಕ್ಕು ಮಾಡಿದ್ವಿ.
ಹಾಂ ಹಾಂ, ಓಕೆ, ಹಾಂ
ಬಟ್ ಸಾಟರ್ಡೆ ಸಂಡೇ ಲಾಕ್ಡೌನ್ ಮಾಡಿದ್ರಲ್ಲ, ಮತ್ತೆ ಕ್ಯಾನ್ಸಲ್ ಮಾಡಿದ್ವಿ.
ಹಾಂ, ಓಕೆ, ಹಾಂ.
ಮತ್ತೆ ತಿರ್ಗಾ ಬುಕ್ ಮಾಡಿ ಇವಾಗ ಓಪನ್ ಆದಮೇಲೆ ಈಗ
ನೀವೇನು ಹರಕೆ ಮಾಡ್ಕೊಂಡಿಲ್ಲ, ಇಲ್ಲಿ ಬಂದಮೇಲೆ ಏನೋ ಮಾಡ್ಕೊಂಡಿದ್ದೀರಾ?
ಇಲ್ಲ
ಇಲ್ಲ, ನಾವು ಅಲ್ಲೇ ಹರಕೆ ಮಾಡ್ಕೊಂಡಿದ್ವಿ, ಬರಬೇಕಮ್ಮ ನಮ್ಗೆ ಅನುಕೂಲ ಆಗಬೇಕು ಅಂದ್ಕೊಂಡು ಆ ತಾಯಿ ಬಸ್ಕೊಂಡವಳೆ
ಹಾಂ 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 ಹಾಂ.
ಅಂದ್ರೆ ಬಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು. ತಾಯಿ
ಇಲ್ಲಿ
ನಮಗೆ ಅದಕ್ಕೆ.
ಹೇಳ್ದಂಗೆ ಇನ್ನು ಒಂದು ಏನು ಅಂತಂದ್ರೆ, ನಾವ್ ಇನ್ನ ಅಲ್ಲಿ ಹೊರಟಿದ ತಕ್ಷಣನೇನೆ ನಮ್ ಇಷ್ಟಾರ್ಥ ನಾವ್ ಮನ್ಸಲ್ಲಿ ಬೇಳ್ಕೊಂಡಿದ ತಕ್ಷಣನೇ ಇಮ್ಮಿಡಿಯೇಟ್ ಆಗಿ ಆಗೋಯ್ತು.
ಜಾಗದ ಮಹಿಮೆ ಹೇಗಿದೆ ನಿಮಗೆ? ಬಂದರೆ ಮನಸ್ಸಿಗೆ ಏನು ಅನ್ಸುತ್ತೆ? ಹಾಂ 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 ಹಾಂ
ಅದು 3 ದಿವಸದೊಳಗೆ ನಾವ್ ಅನ್ಕೊಂಡಂಗೆನೆ ಅದು ನೆರವೇರ್ಬಿಡ್ತು.
ಹಾಂ ಹಾಂ ಹಾಂ, ಹೌದು ಹೌದು ಹೌದು.
ಅಂದಿದ ತಕ್ಷಣನೇ ತಾಯಿದು ಎಷ್ಟು ಸತ್ಯ ಇದೆ ಅನ್ನೋದು ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತಾಯ್ತು. ಅದರಿಂದ ನಾವ್ ಬೇಡ್ಕೊಂಡಂಗೆನೆ ಅದ್ ನಡೆದಿದೆ.
ಹ್ಞೂ,
ಅದಕ್ಕೋಸ್ಕರನೇ
ನೀವೇನು ಹರಕೆ ಕೊಟ್ರಿ ಇಲ್ಲಿ? ಬಳೆ ಏನೋ ಕೊಟ್ರೆ ಇಲ್ಲ ಮತ್ತೊಂದು ಬೇರೆದು?
ನಾವ್ ಏನು ಕೊಟ್ಟಿಲ್ಲ ಸರ್, ಬಟ್ ಹೊಸ್ದಾಗ್
ನಾವು ಈಗ ನಾವು ಅಲ್ಲಿಂದ ಅನ್ಕೊಂಡು ಬಂದು
ಕಾಣಿಕೆ. ಹಾಂ ಹಾಂ
ಬಂದಿರೋದ್ರಿಂದ ನಾವು ಇದನ್ನ ತಾಯಿ ಹತ್ರ ಬಂದಾಗ
ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಇವ್ರು ಬೇಡ್ಕೊಂಡಿದ್ದಾರೆ ನಮ್ ಫ್ರೆಂಡ್ ಅವರು, ಅದ್ರಂತೆನೆ ನಡೀತಾ ಇದೆ. ನಮ್.
ಇತ್ತು ತಗೊಬರಲಿಲ್ಲ ಸುಮ್ಮನೆ.
ಗಂಟೆ ಅಂತ ಬಂದು.